ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar Prasad. ಬೆಂಕಿಯಂತ ಬಿಸಿಲು ಕಾಣ್ತಾ ಇದ್ದ ಮರುಭೂಮಿ ದೇಶ ಸೌದಿಯಲ್ಲಿ ಹೆವಿ ಮಳೆಯಾಗಿದೆ. ಬರೀ ಮಳೆಯಲ್ಲ, ಪ್ರವಾಹ ಉಂಟಾಗಿ ಎಲ್ಲ ಕೊಚ್ಕೊಂಡು ಹೋಗಿದೆ. ಸೌದಿಯ ಪ್ರಮುಖ ನಗರಗಳು, ಯಾತ್ರಾ ಸ್ಥಳಗಳು ಮುಳುಗಿ ಹೋಗಿವೆ ಅಂತ ಅಲ್ಲಿನ ಮಾಧ್ಯಮಗಳೇ ರಿಪೋರ್ಟ್ ಮಾಡ್ತಿವೆ. ಜಡ್ಡಾ ಹಾಗೂ ಇಸ್ಲಾಮಿನ ಪವಿತ್ರ ನಗರಗಳಾದ ಮೆಕ್ಕಾ, ಮದೀನಾಗಳಲ್ಲೂ ಕೂಡ ವ್ಯಾಪಕ ಮಳೆ ಸುರಿದು ರಸ್ತೆಗಳಲ್ಲಿ ನೀರಿನ ಹೊಳೆ ಹರಿದಿದೆ. ಕಾರುಗಳು ನೀರಿನಲ್ಲಿ ತೇಲ್ಕೊಂಡು ಹೋಗಿವೆ. ಇದರ ದೃಶ್ಯಗಳು ಸಿಕ್ಕಾಪಟ್ಟೆ ಜಗತ್ತಿನಾದ್ಯಂತ ವೈರಲ್ ಆಗಿವೆ. ಅಲ್ಲದೆ ಮಧ್ಯ ರಸ್ತೆಯಲ್ಲಿ ಬಸ್ಗಳು ಸ್ಟಕ್ ಆಗಿ ನಿಂತಿವೆ. ಜನ ಕೂಡ ಸಿಕ್ಕಾಕೊಂಡಿದ್ದಾರೆ. ಅವರ ರಕ್ಷಣೆ ಮಾಡೋಕೆ ಕಷ್ಟಪಡಲಾಗ್ತಿದೆ. ಜನ ಒಬ್ಬರ ಕೈ ಮತ್ತೊಬ್ಬರು ಹಿಡ್ಕೊಂಡು ಚೈನ್ ಮಾಡಿಕೊಂಡು, ಹ್ಯೂಮನ್ ಚೈನ್ ಮಾಡಿಕೊಂಡು ಪ್ರವಾಹಕ್ಕೆ ಸಿಲುಕಿ ಒದ್ದಾಡ್ತಿರೋ ಮಕ್ಕಳ ರಕ್ಷಣೆ ಮಾಡಿರೋದು ಕೂಡ ಕಂಡುಬಂದಿದೆ. ಅಸಹಾಯಕರಾದ ಜನ ಒಬ್ಬರಿಂದೊಬ್ಬರು ಸಹಾಯ ಪಡ್ಕೊಳ್ತಿರೋ ದೃಶ್ಯಗಳು ಕಂಡುಬಂದಿದೆ. ಇದರ ಬೆನ್ನಲ್ಲೇ ಸೌದಿ ಅರೇಬಿಯಾದ ಹವಾಮಾನ ಇಲಾಖೆ ಮಕ್ಕಾಗೆ ರೆಡ್ ಅಲರ್ಟ್ ಜಾರಿ ಮಾಡಿದೆ. ಸಾರ್ವಜನಿಕ ಸ್ಥಳಗಳನ್ನು ಬಂದ್ ಮಾಡಲಾಗಿದೆ. ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಿ ಆನ್ಲೈನ್ ಕ್ಲಾಸ್ಗೆ ಶಿಫ್ಟ್ ಮಾಡಲಾಗಿದೆ. ಅತ್ತ ರಿಯಾದ್, ಅಲ್ ಬಹಾ, ತಬುಕ್ ನಗರಗಳಲ್ಲೂ ಕೂಡ ಮಳೆಯ ಆರ್ಭಟ ಜೋರಿದೆ. ಜಡ್ಡಾದಲ್ಲಿರೋ ಕಿಂಗ್ ಅಬ್ದುಲ್ ಅಜೀಜ್ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಫ್ಲೈಟ್ಗಳ ಕುರಿತ ಅಪ್ಡೇಟ್ಗಾಗಿ ಏರ್ಲೈನ್ಸ್ಗಳನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಪ್ರಯಾಣಿಕರನ್ನ ಕೇಳಿಕೊಂಡಿದೆ. ಅಂದಹಾಗೆ ಈ ವಾರ ಸೌದಿ ಅರೇಬಿಯಾದಲ್ಲಿ ಧಾರಾಕಾರ ಮಳೆಯಾಗೋ ಲಕ್ಷಣ ಇದೆ ಇನ್ನೂ ಕೂಡ ಅಂತ ಹವಾಮಾನ ಇಲಾಖೆ ಈ ಮುಂಚೆನೇ ಸೂಚಿಸಿತ್ತು. ಜನರಿಗೆ ಕೇರ್ಫುಲ್ ಆಗಿರಿ ಅಂತ ಎಚ್ಚರಿಕೆ ಕೊಟ್ಟಿತ್ತು. ಈಗ ಭಾರೀ ಮಳೆಯಾಗಿ ಪ್ರವಾಹ ಉಂಟಾಗಿದೆ. ಅಂದಹಾಗೆ ಸೌದಿಯಲ್ಲಿ ಈ ಮುಂಚೆ ಇಷ್ಟು ಮಳೆ ಆಗ್ತಾ ಇರಲಿಲ್ಲ. ವಾರ್ಷಿಕವಾಗಿ ಬರೀ 150 ಮಿಲಿಮೀಟರ್ ಮಳೆ ಆಗ್ತಿತ್ತು. ಆದರೆ ಈಗ ಕೆಲವೇ ಗಂಟೆಗಳಲ್ಲಿ ಮೆಕ್ಕಾದಲ್ಲಿ ದಾಖಲೆಯ ಮಳೆಯಾಗಿದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಮುಸ್ಲಿಮರ ಪ್ರಾರ್ಥನಾ ಸ್ಥಳವಾಗಿರೋ, ಧಾರ್ಮಿಕ ಕ್ಷೇತ್ರವಾಗಿರೋ ಕಾಬಾ ಇರೋ ಕಡೆ 28.4 ಮಿಲಿಮೀಟರ್, ಮದೀನಾದಲ್ಲಿ 49.2 ಮಿಲಿಮೀಟರ್ ಮಳೆಯಾಗಿದೆ. ಜಡ್ಡಾದಲ್ಲಿ 38 ಮಿಲಿಮೀಟರ್ ಮಳೆಯಾಗಿದೆ. ಹವಾಮಾನ ಕಾರಣಗಳಿಂದ, ಅಂದರೆ ಗ್ಲೋಬಲ್ ವಾರ್ಮಿಂಗ್ನಿಂದ ನಿರಂತರವಾಗಿ ಬದಲಾವಣೆಯಾಗಿ ವಾಯುಭಾರ ಕುಸಿತದ ಕಾರಣಗಳಿಂದ ಮಳೆ ಹೆಚ್ಚಾಗ್ತಿದೆ. ಜೊತೆಗೆ ಅಲ್ಲಿ ಮಳೆನೇ ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಳೆಗೆ ಹೊಂದಿಕೊಳ್ಳೋ ರೀತಿ ನಗರಗಳ ನಿರ್ಮಾಣ ಆಗಿಲ್ಲ. ಡ್ರೈನೇಜ್ಗಳು, ರಸ್ತೆಗಳನ್ನು ಮಳೆ ದೊಡ್ಡ ಪ್ರಮಾಣದಲ್ಲಿ ಬಂದರೆ ಏನಾಗುತ್ತೆ ಅನ್ನೋದಕ್ಕೆ ತಕ್ಕಂತೆ ನಿರ್ಮಿಸಿಲ್ಲ. ಹೀಗಾಗಿ ಹರಿದ ನೀರೆಲ್ಲ ರಸ್ತೆಗಳಲ್ಲಿ ನಿಂತು ಪ್ರವಾಹ ಆಗ್ತಾ ಇದೆ. ಇನ್ನೊಂದು ಕಡೆ ಪಕ್ಕದ UAEನಲ್ಲೂ ಮಳೆ ಜೋರಾಗಿದೆ. ದುಬೈನ ಏರ್ಪೋರ್ಟ್ ಒಳಗೆ ನೀರು ನುಗ್ಗಿ ಹಲವಾರು ಫ್ಲೈಟ್ಗಳನ್ನು ಕ್ಯಾನ್ಸಲ್ ಮಾಡಲಾಗಿದೆ. China, Nepal, Tibet ಗಡಿ ಪ್ರದೇಶ ಭೀಕರ ಭೂಕಂಪಕ್ಕೆ ಅಲುಗಾಡು ಹೋಗಿದೆ. ಸಾವಿನ ಸಂಖ್ಯೆ 100ಕ್ಕೆ ಹತ್ತತ್ರ ಬರ್ತಾ ಇದೆ. ಅಲ್ಲದೆ 130ಕ್ಕೂ ಅಧಿಕ ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ ವರದಿಯಾಗಿದೆ. 7.1 ಭೂಕಂಪದ ತೀವ್ರತೆಗೆ ಸಾವಿರಾರು ಕಟ್ಟಡಗಳು ನೆಲಕ್ಕೆ ಅಪ್ಪಳಿಸಿವೆ. ಕಟ್ಟಡದ ಅವಶೇಷಗಳಡಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಜನ ಸಿಕ್ಕಾಕೊಂಡಿರೋ ಸಾಧ್ಯತೆ ಇರೋದ್ರಿಂದ ಸಾವಿನ ಸಂಖ್ಯೆ ಹೆಚ್ಚಾಗಬಹುದು ಅಂತ ಹೇಳಲಾಗ್ತಿದೆ.
ಏನೋ ತೀವ್ರ ಕುತೂಹಲ ಕೆರಳಿಸಿರೋ Delhi ವಿಧಾನಸಭಾ ಚುನಾವಣೆಗೆ ಡೇಟ್ ಅನೌನ್ಸ್ ಆಗಿದೆ. ಫೆಬ್ರವರಿ 5ನೇ ತಾರೀಕು ಚುನಾವಣೆ ನಡೆಯುತ್ತೆ. ಫೆಬ್ರವರಿ 8ನೇ ತಾರೀಕೆ ಫಲಿತಾಂಶ ಹೊರಬೀಳುತ್ತೆ ಅಂತ ಚುನಾವಣಾ ಆಯೋಗ ಹೇಳಿದೆ. ಈ ಮೂಲಕ ಇಂದಿನಿಂದ Delhi ಯಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬಂದಿದೆ. ಇನ್ನು ಚುನಾವಣೆ ಒಂದೇ ಹಂತದಲ್ಲಿ ನಡೆಯುತ್ತೆ. ಇನ್ನು EVM machine hack ಮಾಡಲಾಗ್ತಿದೆ ಅನ್ನೋ ಆರೋಪಗಳನ್ನು ತಳ್ಳಿ ಹಾಕಿದ್ರು. EVMನ ಹ್ಯಾಕ್ ಮಾಡೋಕೆ ಸಾಧ್ಯನೇ ಇಲ್ಲ. ಈ ಬಗ್ಗೆ ಮಾಡಲಾಗಿರೋ ಎಲ್ಲ ಆರೋಪಗಳನ್ನು ಗಣನೆಗೆ ತಗೊಂಡು ತನಿಖೆ ಕೂಡ ಮಾಡಿದ್ದೀವಿ. ಎಲ್ಲ ಸುಳ್ಳು ಆರೋಪ. EVM ಮೂಲಕ ನ್ಯಾಯಸಮ್ಮತವಾದ ಚುನಾವಣೆ ನಡೆದಿದೆ, ಅಕ್ರಮ ನಡೆದಿಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇನ್ನು ಚುನಾವಣೆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ 2025ರಲ್ಲಿ Delhi ಗೆ ಸಂಬಂಧಪಟ್ಟ ಬಜೆಟ್ ಘೋಷಣೆ ಮಾಡೋ ಹಾಗಿಲ್ಲ. ಈ ಬಗ್ಗೆ ಹಣಕಾಸು ಕಾರ್ಯದರ್ಶಿಗೆ ಚುನಾವಣಾ ಆಯೋಗ ಆದೇಶ ಕೊಡುತ್ತೆ ಅಂತ ಹೇಳಿದ್ದಾರೆ. ಅಂದಹಾಗೆ ಪ್ರತಿ ವರ್ಷ ಫೆಬ್ರವರಿ 1ನೇ ತಾರೀಕು ಕೇಂದ್ರ ಬಜೆಟ್ ಘೋಷಣೆಯಾಗುತ್ತೆ. ಇನ್ನು Delhi ಯಲ್ಲಿ ಒಟ್ಟು 70 ವಿಧಾನಸಭಾ ಕ್ಷೇತ್ರಗಳಿವೆ. ಇವುಗಳ ಪೈಕಿ 12 ಪರಿಶಿಷ್ಟ ಜಾತಿಗಳಿಗೆ ರಿಸರ್ವ್ ಮಾಡಲಾಗಿದೆ. Delhi ಯಾದ್ಯಂತ ಒಟ್ಟು 13,033 ಮತಗಟ್ಟೆಗಳಲ್ಲಿ ಈ ಚುನಾವಣೆ ಆಗ್ತಾ ಇದೆ. ಈ ಸಲ ಅರವಿಂದ ಕೇಜ್ರಿವಾಲ್ರ ಆಮ್ ಆದ್ಮಿ ಪಾರ್ಟಿ, BJP ಮತ್ತು ಕಾಂಗ್ರೆಸ್ ನಡುವೆ ಜಿದ್ದಾಜಿದ್ದಿನ ಸ್ಪರ್ಧೆ ಇದೆ. ಕಳೆದ ವರ್ಷ ಆಪ್ ಮುಖ್ಯಸ್ಥ ಅರವಿಂದ ಕೇಜ್ರಿವಾಲ್ ಮದ್ಯ ನೀತಿ ಹಗರಣ ಕೇಸ್ನಿಂದ ಜೈಲಿಗೆ ಹೋಗಿ ಬೇಲ್ ಪಡೆದು ರಾಜೀನಾಮೆ ಕೊಟ್ಟು ಅತಿಶಿ Delhi ಯ CM ಆಗಿದ್ರು. ಹೀಗಾಗಿ ಬಹಳ ಕುತೂಹಲ ಇದೆ. 2015 ಮತ್ತು 2020ರ ಚುನಾವಣೆಯಲ್ಲಿ ಆಪ್ ಪ್ರಚಂಡ ಗೆಲುವನ್ನು ದಾಖಲಿಸಿತ್ತು. ಈ ಸಲ ರಾಷ್ಟ್ರ ರಾಜಧಾನಿ ಯಾರಿಗೆ ದಕ್ಕತ್ತೆ ಅನ್ನೋ ಕುತೂಹಲ ಇದೆ. ಏನು ದೇಶ ಹಾಗೂ ಜಗತ್ತಿನ ಹಲವು ಕಡೆ ಒಂದಷ್ಟು ಆತಂಕದ ಪ್ರಶ್ನೆಗಳಿಗೆ ಕಾರಣವಾಗಿರೋ HMPV virus ಪ್ರಕರಣಗಳ ಸಂಖ್ಯೆ 7ಕ್ಕೆ ಏರಿಕೆಯಾಗಿದೆ. ಈಗ ಮಹಾರಾಷ್ಟ್ರದ ನಾಗ್ಪುರ್ನಲ್ಲಿ 2 ಕೇಸ್ ಕಂಡುಬಂದಿದೆ. ಇದರ ಬೆನ್ನಲ್ಲೇ ರಾಜ್ಯಗಳಿಗೆ ಉಸಿರಾಟದ ತೊಂದರೆ ಇರುವಂತಹ ಪ್ರಕರಣಗಳ ಮೇಲೆ ನಿಗಾ ಇಡೋಕೆ ಕೇಂದ್ರ ಸರ್ಕಾರ ಕೂಡ ಅಡ್ವೈಸರಿ ಜಾರಿ ಮಾಡಿದೆ. ರಾಜ್ಯಗಳು ವೈರಸ್ ಹರಡುವಿಕೆ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿ ಅಂತ ಅಲರ್ಟ್ ಜಾರಿ ಮಾಡಲಾಗಿದೆ. ಇತ್ತ ರಾಜ್ಯಗಳು ಕೂಡ ಕೋವಿಡ್-19 ಟೈಮ್ನಲ್ಲಿ ತಗೊಂಡ ಹ್ಯಾಂಡ್ ವಾಶ್, ಸೋಷಿಯಲ್ ಡಿಸ್ಟೆನ್ಸಿಂಗ್ನಂತಹ ಕ್ರಮದ ಕುರಿತು ಜಾಗೃತಿ ಮೂಡಿಸೋಕೆ ಮುಂದಾಗಿವೆ. ಇನ್ನು ಬೆಂಗಳೂರಲ್ಲಿ HMPV virus ತಗುಲಿದ 8 ತಿಂಗಳ ಮಗುವನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗಿದೆ. ಬೆಂಗಳೂರಲ್ಲಿ 2 ಮಗುವಿಗೆ HMPV virus ತಾಗಿತ್ತು. ಅದರಲ್ಲಿ ಒಂದು ಮಗು ಇಂದು ಡಿಸ್ಚಾರ್ಜ್ ಆದರೆ ಇನ್ನೊಂದು ಮಗುವಿಗೆ ಚಿಕಿತ್ಸೆ ಮುಂದುವರಿಸಲಾಗಿದೆ. ಇನ್ನು Karnataka ದಲ್ಲಿ ಪತ್ತೆಯಾಗಿರೋ ವೈರಸ್ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಡಿ ಅಂತ BJP ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಆಗ್ರಹ ಮಾಡಿದೆ. ಏನು ಈ HMPV virus Bengaluru ನಂತರ ಇದೀಗ Shivamogga ಕ್ಕೂ ಕಾಲಿಟ್ಟಿದೆ. ಉಸಿರಾಟದ ತೊಂದರೆಯಿಂದ ದಾಖಲಾಗಿದ್ದ 5 ಮಕ್ಕಳಲ್ಲಿ ಸೋಂಕು ಕನ್ಫರ್ಮ್ ಆಗಿತ್ತು. ಇದೀಗ ಚಿಕಿತ್ಸೆ ನೀಡಿ ಮಕ್ಕಳನ್ನು ಗುಣಪಡಿಸಲಾಗಿದೆ ಅಂತ Shivamogga ದ ಖಾಸಗಿ ಆಸ್ಪತ್ರೆಯಿಂದ ಮಾಹಿತಿಯನ್ನು ನೀಡಲಾಗಿದೆ. ಏನೋ ಭಾರತ ಹಾಗೂ ಅಮೆರಿಕದ ಸ್ನೇಹ ಇನ್ನಷ್ಟು ಆಳ ಮಾಡೋ ರೀತಿಯಲ್ಲಿ ಅಮೆರಿಕ ದೊಡ್ಡ ನಿರ್ಧಾರ ತಗೊಂಡಿದೆ. ನ್ಯೂಕ್ಲಿಯರ್ಗೆ ಸಂಬಂಧಪಟ್ಟಂತೆ ಭಾರತದ ಕಂಪನಿಗಳ ಮೇಲೆ ಹೇರಲಾಗಿದ್ದ ನಿರ್ಬಂಧಗಳನ್ನು ತೆಗೆದುಹಾಕ್ತೀವಿ ಅಂತ ಅಮೆರಿಕ ಹೇಳಿದೆ. 1998ರಲ್ಲಿ ಭಾರತ ಅಣು ಪರೀಕ್ಷೆ ನಡೆಸಿದಾಗ ಅಮೆರಿಕ ಭಾರತದ ಕೆಲವೊಂದಷ್ಟು ಕಂಪನಿಗಳ ಮೇಲೆ ನಿರ್ಬಂಧ ಹೇರಿತ್ತು. ಇದರಿಂದ ನ್ಯೂಕ್ಲಿಯರ್ ಟೆಕ್ನಾಲಜಿಯನ್ನು ಭಾರತದೊಂದಿಗೆ ಅವರು ಹಂಚಿಕೊಳ್ಳೋ ಹಾಗಿರಲಿಲ್ಲ. ಅಲ್ಲದೆ ನ್ಯೂಕ್ಲಿಯರ್ಗೆ ಸಂಬಂಧಪಟ್ಟ ಯೋಜನೆಗಳಿಗೆ ವರ್ಲ್ಡ್ ಬ್ಯಾಂಕ್ ಮತ್ತು IMFನಿಂದ ಹಣ ಸಹಾಯ ಪಡೆಯೋಕ್ಕೂ ಕಡಿವಾಣ ಹಾಕಲಾಗಿತ್ತು. ಇದರಿಂದ ಭಾರತದ ಪರಮಾಣು ಕ್ಷೇತ್ರಕ್ಕೆ, ಅದರಲ್ಲೂ ಪರಮಾಣು ಇಂಧನ ಉತ್ಪಾದಿಸುವ ಆಸೆಗೆ ಪೆಟ್ಟು ಬಿದ್ದಿತ್ತು. ಆದರೆ ಮನಮೋಹನ್ ಸಿಂಗ್ ಅವರ UPA ಅವಧಿಯಲ್ಲಿ, ಮೊದಲನೇ ಅವಧಿಯಲ್ಲಿ ಜಾರ್ಜ್ ಡಬ್ಲ್ಯೂ ಬುಷ್ ಅಮೆರಿಕದ ಪ್ರೆಸಿಡೆಂಟ್ ಆಗಿದ್ದಾಗ 123 ಒಪ್ಪಂದ ಆದ ನಂತರ ಹಂತ ಹಂತವಾಗಿ ಅಮೆರಿಕ ನಿರ್ಬಂಧಗಳನ್ನು ತೆಗಿತಾ ಬಂದಿತ್ತು. ಆದರೂ ಒಂದಷ್ಟು ಕಂಪನಿಗಳ ಮೇಲೆ, ಅದರಲ್ಲೂ ಕೂಡ ಭಾಭಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಹಾಗೂ ಇಂದಿರಾ ಗಾಂಧಿ ಅಟಾಮಿಕ್ ರಿಸರ್ಚ್ ಸೆಂಟರ್ಗಳ ಮೇಲಿನ ನಿರ್ಬಂಧ ಹಾಗೆ ಇತ್ತು. ಈಗ ಅವುಗಳನ್ನೆಲ್ಲ ತೆಗೆದು ಹಾಕುವುದನ್ನು ಫೈನಲೈಸ್ ಮಾಡೋಕೆ ಅಮೆರಿಕ ಮುಂದಾಗಿದೆ. ಇದರಿಂದ ಅಮೆರಿಕ ಮತ್ತು ಭಾರತ ನಡುವಿನ ನಾಗರಿಕ ಪರಮಾಣು ಸಹಕಾರ ಹೆಚ್ಚಾಗುವ ನಿರೀಕ್ಷೆ ಇದೆ. ಭಾರತದ ಕಂಪನಿಗಳು ಇನ್ಮೇಲೆ ಅಮೆರಿಕದ ಪ್ರೈವೇಟ್ ಕಂಪನಿಗಳೊಂದಿಗೆ ಸಹಯೋಗ ಸಾಧಿಸಿ ಪರಮಾಣು ಕ್ಷೇತ್ರದಲ್ಲಿ ಒಟ್ಟಿಗೆ ಕೆಲಸ ಮಾಡಬಹುದು. ಇದನ್ನು ಜೇಕ್ ಸಲಿವಾನ್ ಕೂಡ ತಿಳಿಸಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ ಭಾರತ, ಅಮೆರಿಕದ ಈ ನಿರ್ಧಾರದಿಂದ ಉಭಯ ದೇಶಗಳ ದ್ವಿಪಕ್ಷೀಯ ಸಂಬಂಧ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಅಮೆರಿಕದ ಈ ನಿರ್ಧಾರದಿಂದ ಭಾರತದ ಝೀರೋ ಎಮಿಷನ್ ಕನಸು ಕೂಡ ನನಸಾಗತ್ತೆ. ಯಾಕಂದರೆ ಭಾರತ 2070ಕ್ಕೆ ಝೀರೋ ಎಮಿಷನ್ ಗುರಿಯನ್ನು ಹಾಕೊಂಡಿದೆ. ಬೇರೆ ಇಂಧನ ಮೂಲಗಳಿಗೆ ಹೋಲಿಸಿದ್ರೆ ನ್ಯೂಕ್ಲಿಯರ್ ಎನರ್ಜಿ ಕ್ಲೀನ್ ಎನರ್ಜಿ, ಜೊತೆಗೆ ಕಡಿಮೆ ಖರ್ಚಿನ ಮೂಲಕ ವಿದ್ಯುತ್ ಪಡಿಬೋದು. ಅಲ್ಲದೆ ಭಾರತದ ಇಂಧನ ಭದ್ರತೆಯಲ್ಲಿ ಇದು ಪ್ರಮುಖ ಪಾತ್ರ ನಿಭಾಯಿಸುತ್ತೆ. ಸದ್ಯ ಭಾರತ ತನ್ನ ಒಟ್ಟು ವಿದ್ಯುತ್ ಉತ್ಪಾದನೆಯಲ್ಲಿ ಬರೀ 3% ವಿದ್ಯುತ್ತನ್ನು ನ್ಯೂಕ್ಲಿಯರ್ನಿಂದ ಪಡಿತಾ ಇದೆ. ಇದನ್ನು ಹೆಚ್ಚು ಮಾಡೋಕೆ ಸರ್ಕಾರ ಯೋಜನೆ ಹಾಕೊಂಡಿದೆ. ಇದರ ನಡುವೆನೇ ಅಧಿಕಾರದಿಂದ ಕೆಳಗಿಳಿತಿರೋ ಜೋ ಬೈಡೆನ್ ಸರ್ಕಾರ ಭಾರತದ ವಿಚಾರದಲ್ಲಿ ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. ಅಪರಾಧ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿ ದೇಶದಲ್ಲಿ ಭದ್ರತೆಯ ವಾತಾವರಣ ಹೆಚ್ಚು ಮಾಡೋ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹೊಸ ಡಿಜಿಟಲ್ ಪ್ಲಾಟ್ಫಾರ್ಮ್ ಲಾಂಚ್ ಮಾಡಿದೆ. ಕೇಂದ್ರ ಗೃಹ ಮಂತ್ರಿ Amit Shah Delhi ಯ ಭಾರತ್ ಮಂಟಪಂನಲ್ಲಿ Bharatpol ಪೋರ್ಟಲ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಇಂಟರ್ಪೋಲ್ ಎಲ್ಲ ಕೇಳಿದಾರಲ್ಲ, ಈಗ Bharatpol ಅಂತ. ಇದನ್ನು ಕೇಂದ್ರೀಯ ತನಿಖಾ ದಳ CBI develop ಮಾಡಿದೆ. ಅಪರಾಧಗಳನ್ನು ವೇಗವಾಗಿ ಪತ್ತೆ ಹಚ್ಚೋಕೆ ಸಹಾಯ ಮಾಡುತ್ತಂತೆ. ಈ ಪೋರ್ಟಲ್ ಬಳಸಿ ಪೊಲೀಸರು, ತನಿಖಾಧಿಕಾರಿಗಳು ಮತ್ತು ಭದ್ರತಾ ಪಡೆಗಳ ನಡುವೆ ರಿಯಲ್ ಟೈಮ್ ಮಾಹಿತಿಯನ್ನು ತಟ್ಟಂತ ಅವರು ಎಕ್ಸ್ಚೇಂಜ್ ಮಾಡ್ಕೋಬೋದು, ಶೇರ್ ಮಾಡ್ಕೋಬೋದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೈಬರ್ ಕ್ರೈಮ್, ಹಣಕಾಸು ವಂಚನೆ, ಮಾದಕ ವಸ್ತು ಸಾಗಾಣಿಕೆ, ಮಾನವ ಕಳ್ಳ ಸಾಗಾಣಿಕೆ ಅಪರಾಧಗಳ ಹೆಚ್ಚಳ ಆಗ್ತಿರೋ ಟೈಮ್ನಲ್ಲಿ Bharatpol ಸಹಕಾರಿಯಾಗುತ್ತೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ತಮಿಳು ಸೂಪರ್ ಸ್ಟಾರ್ ಹವ್ಯಾಸಿ ಕಾರ್ ರೇಸರ್ ಅವರ ಕಾರು ಅಪಘಾತಕ್ಕೀಡಾಗಿದೆ.
ಅಜಿತ್.
ದುಬೈನ ಗ್ರ್ಯಾಂಡ್ ಪ್ರಿಕ್ಸ್ಗೆ ಅವರು ಹೋಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. 2 ಕೋಟಿ ಮೌಲ್ಯದ ಪೋರ್ಷಾ 911 ಕಾರು ಅಪಘಾತಕ್ಕೀಡಾಗಿ ಕ್ರ್ಯಾಶ್ ಆಗಿದೆ, ಪುಡಿಯಾಗಿದೆ. ಅದೃಷ್ಟವಶಾತ್ ಘಟನೆಯಲ್ಲಿ ಬಚಾವಾಗಿದ್ದಾರೆ.
ಅಜಿತ್.
ಕಾರಿನಿಂದ ಇಳಿದು ಹೊರಗೆ ಬಂದಿದ್ದಾರೆ. ಅವರಿಗೇನು ದೊಡ್ಡ ಇಂಜುರೀಸ್ ಆಗಿಲ್ಲ ಅಂತ ಸದ್ಯಕ್ಕೆ ಮಾಹಿತಿ ಬರ್ತಾ ಇದೆ. BBMP ಮುಖ್ಯ ಇಂಜಿನಿಯರ್ ಕಚೇರಿ ಮೇಲೆ ED ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಕೊಳವೆ ಬಾವಿ ಕೊರೆಸೋ ಸಂಬಂಧ 2016ರಿಂದ 2019ರ ಅವಧಿಯಲ್ಲಿ ಸುಮಾರು 960 ಕೋಟಿ ರೂಪಾಯಿ ಅಕ್ರಮ ಆಗಿರುವ ಆರೋಪ ಹಾಗೂ ರಸ್ತೆಗಳ ವೈಟ್ ಟಾಪಿಂಗ್ ಅವ್ಯವಹಾರ ಕೇಳಿಬಂದ ಹಿನ್ನೆಲೆಯಲ್ಲಿ ED ರೇಡ್ ಆಗಿದೆ. ದಾಖಲೆಗಳ ಪರಿಶೀಲನೆಯಾಗಿದೆ. ಏಷ್ಯಾದ ಅತಿದೊಡ್ಡ ಏರ್ ಶೋ ಏರೋ ಇಂಡಿಯಾ 15ನೇ ಆವೃತ್ತಿಯ ದಿನಾಂಕ ನಿಗದಿಯಾಗಿದೆ. ಫೆಬ್ರವರಿ 10ರಿಂದ 14ನೇ ತಾರೀಕಿನವರೆಗೆ ಬೆಂಗಳೂರಿನ ಯಲಹಂಕದ ವಾಯುನೆಲೆಯಲ್ಲಿ ನಡೆಯುತ್ತೆ. 13 ಮತ್ತು 14ನೇ ತಾರೀಕು ಸಾರ್ವಜನಿಕರ ವೀಕ್ಷಣೆಗೆ ಅವಕಾಶ ಮಾಡಿಕೊಡಲಾಗಿದೆ. ಏನೋ ಕೇರಳದ ಸಿಪಿಐ ಪಕ್ಷದ ಕಾರ್ಯಕರ್ತ ರಜಿತ್ ಶಂಕರ್ ಕೊಲೆ ಪ್ರಕರಣದಲ್ಲಿ 9 RSS ಕಾರ್ಯಕರ್ತರಿಗೆ ಕೇರಳದ ಕೋರ್ಟ್ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಅಕ್ಟೋಬರ್ 3, 2005ರಲ್ಲಿ ಸಿಪಿಐ ಸದಸ್ಯ ರಜಿತ್ನನ್ನ ಕೇರಳದ ಚುಂಡಾ ದೇವಸ್ಥಾನದ ಬಳಿ ಹತ್ಯೆ ಮಾಡಲಾಗಿತ್ತು. ಈ ಪ್ರಕರಣದಲ್ಲಿ 10 ಆರೋಪಿಗಳಿದ್ದರು. ಅದರಲ್ಲಿ ಒಬ್ಬರು ಈಗ ಆಲ್ರೆಡಿ ಮೃತಪಟ್ಟಿದ್ದಾರೆ. ಉಳಿದ 9 ಜನರಿಗೆ ತಲಶ್ಶೇರಿಯ ಜಿಲ್ಲಾ ಹೆಚ್ಚುವರಿ ಕೋರ್ಟ್ ಈಗ ಶಿಕ್ಷೆಯನ್ನು ವಿಧಿಸಿದೆ. ಯೆಮೆನ್ ಮೂಲದ ಪ್ರಜೆಯೊಬ್ಬರ ಕೊಲೆ ಪ್ರಕರಣದಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿರೋ ಭಾರತ ಮೂಲದ ನರ್ಸ್ ನಿಮಿಷಾ ಪ್ರಿಯಾ ಅವರ ವಿಚಾರಣೆಯಲ್ಲಿ ಒಂದಷ್ಟು ಬೆಳವಣಿಗೆಯಾಗಿದೆ. ಇವರ ಮರಣದಂಡನೆಗೆ ಯೆಮೆನ್ ಅಧ್ಯಕ್ಷ ರಶದ್ ಅಲ್ ಅಲಿಮಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರಲ್ಲ, ಇದರ ಬಗ್ಗೆ ಈಗ ಭಾರತದಲ್ಲಿರೋ ಯೆಮೆನ್ ರಾಯಭಾರ ಕಚೇರಿ ಸ್ಪಷ್ಟೀಕರಣ ಕೊಟ್ಟಿದೆ. ಅಧ್ಯಕ್ಷ ರಶದ್ ಅವರು ಯಾವುದೇ ರೀತಿಯ ಒಪ್ಪಿಗೆ ಕೊಟ್ಟಿಲ್ಲ, ಕೇಸ್ ಇನ್ನೂ ಪೆಂಡಿಂಗ್ನಲ್ಲಿದೆ ಅಂತ ಇವಾಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ಹಣಕಾಸು ವರ್ಷ 2025ರ ಪ್ರಾಥಮಿಕ ಆರ್ಥಿಕ ಮುನ್ನೋಟ ಅಥವಾ ಪ್ರಿಲಿಮಿನರಿ ಡೇಟಾವನ್ನು ಕೇಂದ್ರ ಸರ್ಕಾರ ರಿಲೀಸ್ ಮಾಡಿದೆ. 2025ರಲ್ಲಿ ಭಾರತದ GDP growth 6.4%ಗೆ ಕುಸಿತ ಕಾಣುತ್ತೆ ಅಂತ ಪ್ರಿಡಿಕ್ಟ್ ಮಾಡಲಾಗಿದೆ. ಅಂದರೆ ಕಳೆದ 4 ವರ್ಷಗಳಲ್ಲೇ ಭಾರತದ ಆರ್ಥಿಕತೆ ಅತ್ಯಂತ ನಿಧಾನಕ್ಕೆ ಬೆಳವಣಿಗೆಯಾಗುತ್ತೆ ಅಂತ. 2024ರ ಹಣಕಾಸು ವರ್ಷದಲ್ಲಿ ಅಬೋವ್ ಎವರೇಜ್ 8.2%, 8.2% ಇತ್ತು. ಆದರೆ ಈ ಸಲ ಸೆಕೆಂಡ್ ಕ್ವಾರ್ಟರ್ನಲ್ಲಿ ದಿಢೀರ್ ಬ್ರೇಕ್ ಬಿದ್ದಿತ್ತು. ವಿಪರೀತ ಬಡ್ಡಿದರ GDPನ ಹಿಡಿದು ಎಳೆಯುತ್ತೆ ಅಂತ ಹೇಳಲಾಗಿದೆ. ಅದರಲ್ಲೂ ಉತ್ಪಾದನಾ ಕ್ಷೇತ್ರ ಮತ್ತು ಹೂಡಿಕೆ ಕ್ಷೇತ್ರ ಮಲಗುತ್ತೆ ಅಂತ ಹೇಳ್ತಿದ್ದಾರೆ. ಮ್ಯಾನುಫ್ಯಾಕ್ಚರಿಂಗ್ ಕಳೆದ ವರ್ಷ 9.9%ನಲ್ಲಿ ಗ್ರೋ ಆಗಿತ್ತು. ಆದರೆ ಈ ಬಾರಿ ಕೇವಲ 5.3% ಗ್ರೋ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ವೆಸ್ಟ್ಮೆಂಟ್ ಕೂಡ 9ರಿಂದ 6.4%ಗೆ ಕುಸಿಯುತ್ತೆ ಅಂತ ಹೇಳಲಾಗ್ತಿದೆ. ಆದರೆ ಕೃಷಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಸೆಕ್ಟರ್ಗಳು 3.8% ಪ್ರಗತಿಯನ್ನು ಕಾಣಲಿವೆ. ಕಳೆದ ಆರ್ಥಿಕ ಸಾಲಲ್ಲಿ ಇದು ಕಮ್ಮಿ ಇತ್ತು, 1.4% ಇತ್ತು. ಈಗ ಆಲ್ಮೋಸ್ಟ್ 3 ಪಟ್ಟು ಹೆಚ್ಚಾಗತ್ತೆ ಅಂತ ಹೇಳಿದ್ದಾರೆ. ಸೊ ಇದರ ಪರಿಣಾಮ ಆಹಾರ ವಸ್ತುಗಳ ಹಣದುಬ್ಬರ ಇಳಿಕೆ ಕಾರಣವಾಗಿ ಕನ್ಸಂಪ್ಷನ್ ಬೂಸ್ಟ್ ಆಗಬಹುದು ಅನ್ನೋ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ. ಏನೋ ಕನ್ಸ್ಟ್ರಕ್ಷನ್ ಸೆಕ್ಟರ್ 8.6%, ರಿಯಲ್ ಎಸ್ಟೇಟ್ ಮತ್ತು ಪ್ರೊಫೆಷನಲ್ ಸರ್ವಿಸಸ್ನಲ್ಲಿ 7.3% ಗ್ರೋತ್ ಆಗಬಹುದು. ಅತ್ತ ಪ್ರೈವೇಟ್ ಫೈನಲ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ನಲ್ಲಿ 7.3%, ಗವರ್ಮೆಂಟ್ ಫೈನಲ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ನಲ್ಲಿ 4.1% ಗ್ರೋತ್ ರೇಟ್ ಇರುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಏನೋ ಕಳೆದ ಸೆಷನ್ನಲ್ಲಿ ಕ್ರ್ಯಾಶ್ ಆಗಿದ್ದ ಭಾರತದ ಷೇರುಪೇಟೆ ಸ್ವಲ್ಪ ಚೇತರಿಸಿಕೊಂಡು ಗ್ರೀನ್ನಲ್ಲಿ ಎಂಡ್ ಆಗಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Sensex 234 ಪಾಯಿಂಟ್ಸ್ ಗಳಿಸಿ 78,199, Nifty 91 ಪಾಯಿಂಟ್ಸ್ ಗಳಿಸಿ 23,707ಕ್ಕೆ ರೀಚ್ ಆಗಿದೆ. ಎನರ್ಜಿ, ಮೆಟಲ್ ಸ್ಟಾಕ್ಸ್ ಮಾರುಕಟ್ಟೆಗೆ ಬೂಸ್ಟ್ ಕೊಟ್ಟಿವೆ. ಜಾಗತಿಕ ಮಾರುಕಟ್ಟೆಯ ಪಾಸಿಟಿವ್ ಟ್ರೆಂಡ್ ಹಾಗೂ HMPV virus ಮೇಲಿರುವ ಆತಂಕ ಚೂರ್ ಕಮ್ಮಿಯಾದ ಕಾರಣ ಷೇರುಪೇಟೆ ಮೇಲೇಳೋಕೆ ಕಾರಣ ಆಗಿದೆ ಅಂತ ವಿಶ್ಲೇಷಣೆ. Reliance Industries, ICICI Bank, HDFC ಬ್ಯಾಂಕ್ನಂಥ ಕಂಪನಿಗಳು ಒಂದಷ್ಟು ಬಲವನ್ನು ತುಂಬಿದ್ವು. ಆದರೂ ಹೂಡಿಕೆದಾರರು ಪ್ರಾಫಿಟ್ ಬುಕ್ಕಿಂಗ್ ಅನ್ನು ಕಂಟಿನ್ಯೂ ಮಾಡಿದ್ದಾರೆ. Eicher Motors, Tech Mahindra, Tata Consultancy Services ಷೇರುಗಳು ಕುಸಿತ ಕಂಡವು. ವಿದೇಶಿ ಹೂಡಿಕೆಯ ಹೊರಹರಿವು ಕಂಟಿನ್ಯೂ ಆಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಕುಸಿಯೋದು ಕೂಡ ಕಂಟಿನ್ಯೂ ಆಗಿದೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 5 Paise ಮತ್ತೆ ಡೌನ್ ಆಗಿ 85 ರೂಪಾಯಿ 73 Paise ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 35 ರೂಪಾಯಿ ಕಮ್ಮಿಯಾಗಿ 77,126 ರೂಪಾಯಿ ಆಗಿದೆ.
22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 30 ರೂಪಾಯಿ ಕಮ್ಮಿಯಾಗಿ 70,650 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 322 ರೂಪಾಯಿ ಜಾಸ್ತಿಯಾಗಿ 89,474 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು masthmaga.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.